ಯಕ್ಷಗಾನ ಕ್ಷೇತ್ರದಲ್ಲಿ ಮೊದಲೆಲ್ಲ ಯಕ್ಷಗಾನ ಪ್ರಾರಂಭವಾಗುವಾಗ ಕೋಡಂಗಿ, ಬಾಲಗೋಪಾಲ, ಪೀಠಿಗೆ ಶ್ರೀವೇಷ, ಒಡ್ಡೋಲ್ಗ, ತದನಂತರ ಕತೆ. ಈಗ ಕೋಡಂಗಿ ಇಲ್ಲ, ಬಾಲಗೋಪಾಲ ಇಲ್ಲ, ಶ್ರೀವೇಷ ಮಾಯ, ಒಡ್ಡೋಲ್ಗ ಕೇಳಲೇಬೇಡಿ ಪರಿಸ್ಥಿತಿಯಲ್ಲಿ ಬಂದಿದೆ. ಆದರೂ ಕೆಲವೊಂದು ಸಾಂಪ್ರದಾಯಿಕವಾದ ಹಾಡುಗಳನ್ನು ನಾವು ಕಲ್ತವ್ರು ಮರೆತರೆ ತಪ್ಪಾಗ್ತದೆ. ಆದ್ದರಿಂದ ಪೀಠಿಕಾ ಶ್ರೀವೇಷದ ಒಂದು ಸಂಪ್ರದಾಯದ ಪದ್ಯವನ್ನು ತಮ್ಮ ಮುಂದೆ ಹಿಂದೆ ಪ್ರಸ್ತುತಿಪಡಿಸ್ತಾ ಇರುವ ಕ್ರಮವನ್ನು ಇದೀಗ ತಮ್ಮ ಮುಂದೆ ಹೇಳಲಿಕ್ಕಿದ್ದೇನೆ. ತೋರೆ ಬೇಗದಿ ತೋಯಜ ನಯನೆ ಮದವಾರಣ ಗಮನೆ ಎಂಬ ಹಾಡನ್ನು ತಮ್ಮ ಮುಂದೆ ಪೀಠಿಕಾ ಶ್ರೀವೇಷದ ಕುಣಿತದ ಪದ್ಯವನ್ನು ತಮ್ಮ ಮುಂದೆ ಹೇಳಲಿಕ್ಕಿದ್ದೇನೆ. ಗಂಗಾತರಂಗ ಗಮನೀಯ ಜಟಾಕಲಾ ಗೌರಿ ನಿರಂತರ ವಿಭೂಷಿತ ವಾಮಭಾಗ ನಾರಾಯಣ ಪ್ರಿಯಂ ಅನಂಗ ಮದಾಪಗಾರೋ ವಾರಾಣಸಿ ಪುರಪತಿ ಭಜೆ ವಿಶ್ವನಾಥ ವಾರಾಣಸಿ ಪುರಪತಿ ಭಜೆ ವಿಶ್ವನಾಥೋ ತೋರೆ ಬೇಗದಿ ತೋಯ ಜನಯನೆ ತಾತೋ ಗಿಟತಕ ತೋದಿ ನಗದಿ ಕುತ ತೋರೆ ಬೇಗದಿ ತೋಯ ಜನಯನೆ ಮದವಾರಣ ಗಮನೆ ತೋರೆ ಬೇಗದಿ ತೋಯ ಜನಯನೆ ಮದವಾರಣ ಗಮನೆ ತೋರೆ ಬೇಗದಿ ತೋಯ ಜನಯನೆ ಮದವಾರಣ ಗಮನೆ ತೋರೆ ಬೇಗದಿ ತೋಯ ಜನಯನೆ. ಅದಿ ತಾದಿ ಅದಿ ತಕದಿ ಅದಿ ತಾದಿ ಅದಿ ತಾದಿ ತಾದಿ ತ ದೀಗಣ ಗಡ್ಕ ತರ್ಕಡ ಗಡ್ಕ ದೀಗಣ ಗಡ್ಕ ತರ್ಕಡದ ದೀಗಣ ಗಡ್ಕ ತರ್ಕಡ ಗಡ್ಕ ದೀಗಣ ಗಡ್ಕ ತರ್ಕಡದ ದೀಗಣ ಗಡ್ಕ ತರ್ಕಡ ಗಡ್ಕ ದೀಗಣ ಗಡ್ಕ ತರ್ಕಡದ ದೀಗಣ ಗಡ್ಕ ತರ್ಕಡದ ದೀಗಣ ಗಡ್ಕ ತರ್ಕಡದ ದೀಗಣ ಗಡ್ಕ ತರ್ಕಡದ ದೀಗಣ ಗಡ್ಕ ದೀಗಣ ಗಡ್ಕ ದೀಗಣ ಗಡ್ಕ ದಿಡ್ದಂ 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 ದಿತ್ತತ್ತ. ತೋರೆ ಬೇಗದಿ ತೋಯ ಜನಯನೆ ಮದವಾರಣ ಗಮನೆ ತೋರೆ ಬೇಗದಿ ತೋಯ ಜನಯನೆ ಮದವಾರಣ ಗಮನೆ ತೋರೆ ಬೇಗದಿ ತೋಯ ಜನಯನೆ ಮದವಾರಣ ಗಮನೆ ತೋರೆ ಬೇಗದಿ ತೋಯ ಜನಯನೆ. ಮಾರನ ತಾಪಕ್ಕೆ ಸೈರಿಸಲಾರೆನು, ಮಾರನ ತಾಪಕ್ಕೆ ಸೈರಿಸಲಾರೆನು, ನಿರೆ ನಿನಗೆ ಮುತ್ತಿನಾರವ ಕೊಡುವೆನು. ಮಾರನ ತಾಪಕ್ಕೆ ಸೈರಿಸಲಾರೆನು, ನಿರೆ ನಿನಗೆ ಮುತ್ತಿನ ಹಾರವ ಕೊಡುವೆನು. ಮಾರನ ತಾಪಕ್ಕೆ ಸೈರಿಸಲಾರೆನು, ನೀರೆ ನಿನಗೆ ಮುತ್ತಿನ ಹಾರವ ಕೊಡುವೆನು. ಮಾರನ ತಾಪಕ್ಕೆ ಸೈರಿಸಲಾರೆ. ಮಾರನ ತಾಪಕ್ಕೆ ಸೈರಿಸಲಾರೆನು, ನೀರೆ ನಿನಗೆ ಮುತ್ತಿನ ಹಾರವ ಕೊಡುವೆನು. ತೋರೆ ಬೇಗದಿ ತೋಯ ಜನಯನೆ ಮದವಾರಣ ಗಮನೆ ವಾರಣ ಗಮನೆ ವಾರಣ ಗಮನೆ ತೋರೆ ಬೇಗದಿ ತೋಯ ಜನಯನೆ. ನೀರೋಳು ಮುಳ್ಳು ಮುಳ್ಳು ರದಿತ್ತಾತೋ ಕೆಟ್ಟ ತಕ್ಕ ತೋದಿ ತಗದಿ ಕುತ ಅಗದಿ. ನೀರೋಳು ಮುಳ್ಳು ಮುಳ್ಳುಗಾಡುತ್ತ ಬಂದು ಮತಿಸಿದ ಅವ ಸಿಂಧು. ನೀರೋಳು ಮುಳ್ಳು ಮುಳ್ಳುಗಾಡುತ್ತ ಬಂದು ಮತಿಸಿದ ನವ ಸಿಂಧು.
ತಾರಿಣಿ ಚಿಮ್ಮುತ ಮೇಲಕ್ಕೆ ಬಂದು ತನುಜನ ಕೊಂದು, ತಾರಿಣಿ ಚಿಮ್ಮುತ ಮೇಲಕ್ಕೆ ಬಂದು ತನುಜನ ಕೊಂದು, ಮೂರು ಪಾದವ ಬೇಡುತ್ತ ಬಂದು ಮುನಿಕುಲದಯ ಸಿಂಧು, ಮೂರು ಪಾದವ ಬೇಡುತ್ತ ಬಂದು ಮುನಿಕುಲದಯ ಸಿಂಧು. ನಾರಿ ಬಿಟ್ಟು ಬರ ನಾರಿಯರಾಳಿದ, ನಾರಿ ಬಿಟ್ಟು ಬರ ನಾರಿಯರಾಳಿದ ತೊರೆ ರಮಣಿ ಅಯವೇರಿ ಬರೆದನ, ನಾರಿ ಬಿಟ್ಟು ಪರ ನಾರಿಯರಾಳಿದ ತೊರೆ ರಮಣಿ ಹಯವೇರಿ ಮೆರೆದವನ, ನಾರಿ ಬಿಟ್ಟು ಬರ ನಾರಿಯರಾಳಿದ ತೋರೆ ರಮಣಿ ಹಯವೇರಿ ಮೆರೆದವನ. ನಾರಿ ಬಿಟ್ಟು ಬರ ನಾರಿಯರಾಳಿದ ತೊರೆ ರಮಣಿ ಹಯವೇರಿ ಮೆರೆದವನ, ತೋರೆ ಬೇಗದಿ ತೋಯ ಜನಯನೇ ಮತವಾರಣಗಮನೆ, ತೋರೆ ಬೇಗದಿ ತೋಯ ಜನಯನೇ ಮತವಾರಣಗಮನೆ, ವಾರಣಗಮನೆ ವಾರಣಗಮನೆ, ತೋರೆ ಬೇಗದಿ ತೋಯ ಜನಯನೇ. ದಿನ ತೈ ದಿನ ತಯ್ಯ ದಿನ ದಿನ ದಿನಕ ದಿನ ತಯ್ಯ ತಯ್ಯ ತಾದೆ ತಕ್ಕ ತಯ್ಯ ತಯ್ಯ ದಿನ ದಿನ ದಿನಕ ದಿನ ತೋಂತ ತೋಂತ ದಿನ the. ದೀಗ ದಿನ ದೀಗ ದಿನ ದಿತ್ತ ದಿನ ತೈ ತಯ್ಯ ತಯ್ಯ ದಿನ ದಿನ ದಿನಕ ದಿನ ತಯ್ಯ ತಯ್ಯ ದಿನ ತಿ ಹರಿ ತೈ ತಿ ಹರಿ ತೈ ತೈ ದಿನ ತೈ ದಿನ ತಾರೆ ದಿನ ತೈ ತಯ್ಯ ತಯ್ಯ ದಿನ ದಿನ ದಿನಕ ದಿನ ತಯ್ಯ ತಯ್ಯ ದಿನ the.
ತಯ್ಯ ತಯ್ಯ ದಿನ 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 ಕದಿನ ತಯ್ಯ ತಯ್ಯ ದಿನ the ತತ್ತಿ ನಿಮಿತ್ತ ತತ್ತಿ ನಿಮಿತ್ತ ಧೀಂ ತತ್ತಿ ನಿಮಿತ್ತ ಧೀಂ ತತ್ತಿ ತಿಮಿತ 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 ತೈ. ಇದು ಒಂದು ಕಾಲದಲ್ಲಿ ಎಲ್ಲ ಮೇಳದಲ್ಲಿ ಇತ್ತು, ಈಗ ಯಾವ ಮೇಳದಲ್ಲಿ ಇಲ್ಲ. ಬಯಲಾಟದಲ್ಲಿ ಧರ್ಮಸ್ಥಳ, ಮಾರಣಕಟ್ಟೆ ಮತ್ತು ಮಂದಾರ್ತಿ ಇಂಥ ಮೇಳದಲ್ಲಿ ಬಹುಶಃ ಮೊದಲು ಎರಡು ಇತ್ತು, ಈಗ ಒಂದೇ ಶ್ರೀವೇಷದಲ್ಲಿ ಮಾಡ್ತಾ ಇದ್ದಾರೇನೋ. ಆದರೆ ಇದನ್ನೆಲ್ಲ ನಾವು ಇಂಥ ಒಂದು ಸಂದರ್ಭದಲ್ಲಿ ನೆನಪು ಮಾಡಿದರೆ ಅದು ನಿಮ್ಮ ಮನಸ್ಸಲ್ಲೂ ಹಿಂಗೊಂದು ಇತ್ತಂತೇಳಿ ಶಾಶ್ವತವಾಗಿ ನೆನಪಿರ್ತದೆ. ನಮಗೂ ಅದನ್ನು ಮತ್ತೆ ಪುನಃ ಮೆಲುಕು ಹಾಕೊಳ್ದಾಗ್ತದೆ. ಆದ್ದರಿಂದ ಈ ಒಂದು ಪದ್ಯವನ್ನು ಕೇಳಿ ನಮ್ಮನ್ನು ಪ್ರೋತ್ಸಾಹಿಸಿದಂಥ ಎಲ್ಲ ಅಭಿಮಾನಿ ಬಂಧುಗಳಿಗೆ, ಹಾಗೆ ಈ ಸಾಂಪ್ರದಾಯ ಪೆಟ್ಟುಗಳನ್ನು ಅದನ್ನೆಲ್ಲ ನೆನಪಿಟ್ಕೊಂಡು ನಮ್ಮ ಸುನೀಲ್ ಭಂಡಾರಿ ಇವತ್ತು ಬಾರಿಸಿದ್ದಾರೆ. ಯಾಕಂದರೆ ಅವರು ಮಂದಾರ್ತಿ ಮೇಳದಲ್ಲಿ ಸುದೀರ್ಘ ಕಾಲ ಸೇವೆ ಮಾಡಿದ್ದಾರೆ, ಅಲ್ಲಿ ಅನುಭವಗಳಿದೆ. ಅದೇ ರೀತಿ ಒಳ್ಳೆಯ ಸಾಥನ್ನು ನೀಡಿದ್ದಾರೆ. ಅವರನ್ನು ಮತ್ತೊಮ್ಮೆ ತಮ್ಮೆಲ್ಲರ ಅಭಿಮಾನದಿಂದ ಅಭಿನಂದಿಸುತ್ತಾ ಮುಂದಿನ ಹಾಡು.